రిగోస్కర కవేరి నీరన్న వేస్టై నమ్ సర్కారనే ఇం ప్రారంభ కాదు మిర హిట్వంత క్యక్రమించి హాయి అనేక సమస్యల కూడా పరిహరి అక్టోబర్ తిన్న విద్యార్థులు ఉద్ఘాట ఎలా కార్యక్రమం ಅದರ ಕಡೆಲ್ಲ ಕೆಲ ಸಮಸ್ಯೆಗಳಿತ್ತು ಲಿಂಕ್ ಉತ್ಪತ್ತಿ ಅಲ್ಲಮ್ಸ್ ಇತ್ತು ಅದೆಲ್ಲ ಒಂದೊಂದೇ ಸೆಂಟಿಫೆಂಟ್ ಹಾಕೊಂಡು ಸೊ ಅದಕ್ಕೆ ಇನಾಗ್ರೇಟ್ ಮಾಡೋಕ್ಕೆಲ್ಲ ಮುನ್ಸಿಬ್ಬರಿಗೆ ನನಗೆ ಸಮಾಧಾನ ಆಗಬೇಕು ನನ್ನ ಕಣ್ಣಲ್ಲಿ ನಾನೇ ನೋಡಬೇಕು ಒಂದಕ್ಕೆ ಯಾವುದು ಕೂಡ ತೊಂದರೆ ಆಗಬಾರ್ದು ಆ ಪ್ರತಿ ಇಡೀ ಬೆಂಗಳೂರಿಗೆ ಸಾವಿರದ ನಾಲ್ಕೂರು ಈಗಾಗಲೇ ಯಾವುದೇ ಕೊಡ್ತಾ ಇದ್ದೀವಿ ಈಗ ಏಳ್ನೂರ ಐವತ್ತಷ್ಟು ಎರಡು ನೀರು ಈಗ ಹೊಸ ಎರಡಕ್ಕೆ ಕನಿಷ್ಠ ಹತ್ತು ವರ್ಷ ಬೆಂಗಳೂರು ನಗರಕ್ಕೆ ಇನ್ನು ಯಾವ ತರದ ತೊಂದರೆಯನ್ನು ಕೂಡ ಇರಬಾರ್ದು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ಟ್ಯಾಂಕರ್ನ ಬಂದ್ ಮಾಡಲಿಕ್ಕೆ ಮನ ಮನೆಗೂ ನೀರು ಕೊಡ್ಲಿಕ್ಕೆ ಮನಮನೆಗೂ ಜಲ ಇದು ನಮ್ಮ ಸಂಕಲ್ಪ ಈ ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ ನಮ್ಮ ಸೋಮಶೇಖರ್ ಅವರ ಕಾನ್ಸೆನ್ಸ್ ಕೆಲವು ಕಾಲನ್ ಇತ್ತು ಕೆಂಗಿಯಲ್ಲಿ ಅಲ್ಲಿ ಕೆಲವು ಜಮೀನು ಸಮಸ್ಯೆ ಇತ್ತು ಬಿಟ್ಟಿರಲಿಲ್ಲ ಅವರಂತೂ ನಾನು ಸೋಮಶೇಖರ್ ಸೋಮಶೇಖರ್ನ ಮಾತಾಡಿ ಒಪ್ಪಿಸಿದ್ದೇವೆ ಪಕ್ಷಿ ಅವರಿಗೆ ಟಿ ಡಿ ಆರ್ ಕೊಟ್ಟಿದ್ದು ಅಲ್ಲಿ ಲಿಂಕ್ ಅನ್ನ ಕೊಡ್ತಾ ಇದ್ದೀವಿ ಸೊ ಆ ಕೆಲಸ ಕೂಡ ಆಗ್ತಿದೆ ಇದು ಬಹಳ ಐತೆ ಅಂತ ಇದು ಸುಮಾರು ಒಂದು ಕ್ಷೇತ್ರಕ್ಕಲ್ಲ ರಾಜರಾಜಶ್ವಗರ ಬೆಂಗಳೂರು ಸೌಕು ಕೆಂಗೇರಿ ಆನೆಕಲ್ಲು ಮತ್ತು ಜಜಂತಪುರ ಮ್ಯಾಕಲ್ಪುರ ಬೊಮ್ಮಳ್ಳಿ ಹೀಗೆ ಮಹದೇವಪುರ ಹೀಗೆ ಎಲ್ಲ ಭಾಗಕ್ಕೂ ಕೂಡ ಕೆಲವು ಭಾಗದ ಆರ್ಪುರ ಎಲ್ಲ ಭಾಗದ ಕೂಡ ನೀರನ್ನು ಒದಗಿಸಿಕೊಂಡಿಕ್ಕೆ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ ವಿಜಯದಶಮಿ ಅಂತಿಲ್ಲ ಆಪತ್ರೆ ಮಾಡಿ ಅಂತ ಕಡಿಮೆ ಆಗದೆ ಅಂದರೆ ಈ ದೊಡ್ಡ ಭೌಕ್ ಯೋಜನೆಯನ್ನ ತೆಗೆದುಕೊಂಡಿದ್ದೇವೆ ಈಗ ನಾನು ಕೈನಲ್ಲೂ ತೆರೆ ಕಾಮಿಗೂ ಹೋಗ್ತೀನಿ ಅದು ಕೆಲವು ಇಶ್ಯೂಸ್ ಇದೆ ಎಲ್ಲ ಒಂದೊಂದೇ ಒಂದೊಂದೇ ಸಪೋರ್ಟ್ ಮಾಡಿಕೊಂಡು ಬರ್ತಾ ಇದ್ದೀನಿ ಸದ್ಯಗಾರ ಯೋಜನೆಗಳು ವಿಸಿಟ್ ಮಾಡ್ತಾ ಇದ್ದೀನಿ ಎಲ್ಲರಿಗೂ ಕೂಡ ಕೆಲವು ಇಶ್ಯೂಸ್ ಇದೆ ಕಾಲೇಜ್ ಇಶ್ಯೂಸ್ ಇದೆ ಆ ಸತ್ಯ ಯೋಜನೆ ಕೂಡ ನಾನು ಇವತ್ತು ಟೈಮ್ ಅಂತ ಹೇಳಿ ಬಗ್ಗೆ ಪ್ರತ್ಯೇಕ ದಿನ ನಮ್ಮ ಚಂಪಟ್ಟು ಹೇಳಿದ್ರೆ ಸುರೇಶಿಗಳ ಈ ಅಭಿವೃದ್ಧಿ ಜನಕ್ಕೆ ನೀರು ಕೊಡಿಸಲ್ಲ